Hey guys, welcome back to my YouTube channel ಅಂತ ಹೇಳ್ತಾ ಇವಾಗ ಜಸ್ಟ್ ಒಂದು ಅಪ್ಡೇಟ್ ಬರ್ತಿದೆ. ಹೋದ ಬಾರಿಯ ಚಾಂಪಿಯನ್ ಟೀಮ್ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ I P ಎಲ್ನ ಚಾಂಪಿಯನ್ ಪಟ್ಟಕ್ಕೇರಿರುವಂಥ ಕೆ ಕೆ ಆರ್ ಟೀಮ್ನಲ್ಲಿ ಈ ಬಾರಿ ಶ್ರೇಯಸ್ ಅಯ್ಯರ್ ಅವರು ಡ್ರಾಪ್ಔಟ್ ಆಗಿ ಅವರು ಪಂಜಾಬ್ ಕಿಂಗ್ಸ್ಗೆ ಹೋಗಿದ್ದಾರೆ. ಅದೇ ರೀತಿಯಾಗಿ ಈ ಬಾರಿ ಕೆ ಕೆ ಆರ್ನ ಕ್ಯಾಪ್ಟನ್ ಯಾರಾಗಬಹುದು ಅನ್ನೋದು ದೊಡ್ಡ ಚರ್ಚೆ ಆಗ್ತದೆ. ಇವಾಗ ಜಸ್ಟಿನ್ ಅಪ್ಡೇಟ್ಗಳು ಬರ್ತಾ ಇವೆ. ಕೆ ಕೆ ಆರ್ನಲ್ಲಿ ಹೊಸದಾಗಿ ಕ್ಯಾಪ್ಟನ್ಗಳು ಹುಡುಕಾಟದಲ್ಲಿದ್ದಾವೆ. ಅದೇ ರೀತಿಯಾಗಿ ಇವ್ರು ಯಾವ್ಯಾವ ರೀತಿ ಪರ್ಚೇಸ್ ಮಾಡಿದೆ ಪ್ಲೇಯರ್ಸ್ಗಳನ್ನು, ಅದರಲ್ಲಿ ಯಾರಾದರೂ ಒಬ್ಬರು ಕ್ಯಾಪ್ಟನ್ ಆಗ್ತಾರೆ, ಅದು ನಮ್ಮ ಇಂಡಿಯಾದವರ ಅಥವಾ ಓವರ್ಸೀಸ್ ಅನ್ನೋದನ್ನೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೇನೆ, ಯಾರು ಕ್ಯಾಪ್ಟನ್ ಅದು ಉತ್ತಮ ಕೆ ಕೆ ಆರ್ ಟೀಮ್ಗೆ ಅಂತ. ಅದೇ ರೀತಿ ಯಾರು ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇದ್ದಾರೆ, ಚಾನಲ್ ಒಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ, ಹೇಗಿದೆ ವಿಡಿಯೋ ಗೈಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬಂದ್ಬಿಡೋಣ. ಮೊದಲೇದಾಗಿ K K R team, K K team ಅಂತ ಬಂದರೆ ಹೋದ ಬಾರಿಯ ಕ್ವಾಲಿಟಿ ಟೀಮ್ ಅಂತಲೇ ಹೇಳ್ಬೋದಾಗಿದೆ. ಬಾ ಬ್ಯಾಟಿಂಗ್, ಬೌಲಿಂಗ್, ಆಲ್ರೌಂಡಿಂಗ್ ಈ ಮೂರು ಡಿಪಾರ್ಟ್ಮೆಂಟಲ್ಲೂ ಕೆ ಕೆ ಆರ್ ಹೋದ ಬಾರಿಯ ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ I P ಎಲ್ನ ತನ್ನ ಮುಡಿಗೇರಿಸ್ಕೊಳ್ತಾ ಅಂತಲೇ ಹೇಳ್ಬೋದಾಗಿದೆ ಎರಡನೇ ಬಾರಿಯೇನು. ಅದೇ ರೀತಿಯಾಗಿ ಕೆ ಕೆ ಆರ್ ಅಂತ ಶ್ರೇಯಸ್ ಅಯ್ಯರ್ ಅವರಿದ್ದಾಗ ಅವರ ಕ್ಯಾಪ್ಟನ್ಸಿ ಅಷ್ಟೊಂದು ಮ್ಯಾಟ್ರ್ ಆಗದೆ ಇದ್ರೂ ಕೂಡ ಕ್ಯಾಪ್ಟನ್ಸಿ ಮ್ಯಾಟ್ರ್ ಆಗುತ್ತೆ. ಆದರೆ ಅವರ ಪರ್ಫಾರ್ಮೆನ್ಸ್ ವೈಸ್ ನೋಡಿಕೊಂಡು K K R team Shreyas Iyer ಅವರಿಗೆ ಡ್ರಾಪ್ಔಟ್ ಮಾಡಿತ್ತು. ಅದೇ ರೀತಿಯಾಗಿ ಈ ಬಾರಿ ನಮ್ಮ ಇಂಡಿಯಾದ ಕ್ಯಾಪ್ಟನ್ಗಳಾಗಿ ಇಂಡಿಯಾದ ಪ್ಲೇಯರ್ಸ್ಗಳು ಕ್ಯಾಪ್ಟನ್ ಯಾರ್ಯಾರು ಆಗ್ಬೋದು ಅಂತ ಹೇಳಿದರೆ, ಒಂದನೇ ಚಾನ್ಸ್ ಆಗಿ ವೆಂಕಟೇಶ್ ಅಯ್ಯರ್ ಅವರಿದ್ದಾರೆ. ಅದೇ ರೀತಿ ಎರಡನೇದಾಗಿ rahane ಅವರು, ಅದೇ ರೀತಿಯಾಗಿ ಓವರ್ಸೀಸ್ ಆಗಿ ರೋಮನ್ ಪೋವೆಲ್ ಅವರು. ಇವರು ಮೂರು ಜನರಲ್ಲಿ ನನ್ನ ಪ್ರಕಾರ ಯಾರಾದರೂ ಒಬ್ಬರು ಕ್ಯಾಪ್ಟನ್ ಆಗ್ಬೋದು ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಸೀನಿಯರ್ಸ್ಗಳ ಕ್ಯಾಟಗರಿಲಿ ಬಂದರೆ ಎಸ್ ಅಜಿಂಕ್ಯ rahane ಅವರ ಮೊದಲ ಪ್ರಿಫರೆನ್ಸ್ ಆಗಿ ಇರ್ತಾರೆ ಕೆ ಕೆ ಆರ್ ಟೀಮಲ್ಲಿ. ಆದರೆ ನನ್ನ ಪ್ರಕಾರ ಇವ್ರನ್ನ ಅನ್ಸೋಲ್ಡ್ ಕ್ಯಾಟಗರಿಯಿಂದ ಇವ್ರು ನೆಕ್ಸ್ಟ್ ಪರ್ಚೇಸ್ ಮಾಡಿರೋದ್ರಿಂದ ನನ್ನ ಪ್ರಕಾರ ಇವ್ರಿಗೆ ಕ್ಯಾಪ್ಟನ್ಸಿ ಕೊಡೋದು ಅಷ್ಟೊಂದು ನನ್ನ ಪ್ರಕಾರ ಡೌಟ್ಫುಲ್ ಆಗಿದೆ ಕೆ ಕೆ ಆರ್ ಟೀಮಲ್ಲಿ. ಅದೇ ರೀತಿಯಾಗಿ ಎರಡನೇ ಚಾನ್ಸ್ ಆಗಿ ಓವರ್ಸೀಸ್ ಆಗಿ ರೋಮನ್ ಪೋವೆಲ್ ಅವರಿದ್ದಾರೆ. ಎಸ್, ರೋಮನ್ ಪೋವೆಲ್ ಅವರು ಹೋದ ಬಾರಿ ಡೆಲ್ಲಿಗೆ ನನ್ನ ಪ್ರಕಾರ ಒಂದೆರಡು ಕ್ಯಾಪ್ಟನ್ಶಿಪ್ ಮಾಡಿದ್ದಾರೆ. ಅದೇ ರೀತಿಯಾಗಿ ವೆಸ್ಟ್ ಇಂಡೀಸ್ನ ಕ್ಯಾಪ್ಟನ್ ಆಗಿರೋದ್ರಿಂದ ರೋಮನ್ ಪೋವೆಲ್ ಅವ್ರಿಗೂ ಅಷ್ಟು ಸಾಕಷ್ಟು ಅನುಭವ ಇದೆ ಹೌದು. ಆದರೆ ಅಲ್ಲಿ ಇಂಟರ್ನ್ಯಾಷನಲ್ ಫಾರ್ಮೆಟ್ ಅದೇ ರೀತಿಯಾಗಿ ಇಲ್ಲ, I P L ನಮ್ಮ ಇಂಡಿಯಾದಲ್ಲಿ ಲೀಡ್ ಮಾಡಬೇಕು ಅಂತ ಹೇಳಿದ್ರೆ ಅಷ್ಟೇ ದಮ್ ಬೇಕು. ಅದೇ ರೀತಿಯಾಗಿ ಅಷ್ಟೊಂದು ಕೆಪಾಸಿಟಿ ರೋಮನ್ ಪೋವೆಲ್ ಹತ್ರ ಇಲ್ಲ ಅಂತ ನನ್ನ ಪ್ರಕಾರ ಅನ್ನಿಸ್ತದೆ. ಹೌದು, ಆಲ್ರೌಂಡರ್ ಹೌದು, ಬ್ಯಾಟಿಂಗ್, ಬೌಲಿಂಗ್, ಎರಡು ಫೀಲ್ಡಿಂಗ್ ಮೂರಲ್ಲೂ ಕಾಂಟ್ರಿಬ್ಯೂಷನ್ ಕೊಡೋರು ಆದರೂ ಕೂಡ ರೋಮನ್ ಪೋವೆಲ್ ಅವ್ರಿಗೆ ಅಷ್ಟೊಂದು ಕಾನ್ಫಿಡೆನ್ಸ್ ಇಲ್ಲ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದಕ್ಕಾಗಿ ಇಲ್ಲಿ K K R Rovman Powell ಅವ್ರಿಗೆ ಕೊಡೋದು ತೀರಾ ಕಡಿಮೆ. ಅದೇ ರೀತಿ ಅಜಿಂಕ್ಯ ಅವರ rahane ಅವ್ರಿಗೆ ಕೊಡ್ಬೋದು, ಅವರ ಬ್ಯಾಟಿಂಗ್ ಯಾವ ರೀತಿ ಆಡ್ತಾರೆ ಅದೇ ರೀತಿಯಾಗಿ ಒಳ್ಳೆ ಫಾರ್ಮಲ್ಲಿ ಇದ್ದರೆ ಅವ್ರಿಗೂ ಕ್ಯಾಪ್ಟನ್ಸಿ ಕೊಡ್ಬೋದು ಕೆ ಕೆ ಆರ್ ಟೀಮ್. ಆದರೆ ಡೌಟ್ಫುಲ್ ಅಂತ ಅನ್ನಿಸ್ತಾ ಇದೆ rahane ಅವ್ರಿಗೆ. ಅದೇ ರೀತಿ ಅವರ ಬ್ಯಾಟಿಂಗ್ ಮೇಲೆ ನಿಂತ್ಕೊಂಡಿದ್ದೆ, ಅವ್ರು ಯಾವ ರೀತಿ ಕ್ಯಾಪ್ಟನ್ಸಿ ಅಷ್ಟೊಂದು ಮ್ಯಾಟ್ರ್ ಆಗದೇ ಇದ್ರೂ ಕೂಡ ಅವರ ಪರ್ಫಾರ್ಮೆನ್ಸ್ ವೈಸ್ ನೋಡಿಕೊಂಡು ಕೆ ಕೆ ಆರ್ ಟೀಮ್ ಅವ್ರಿಗೆ ಕ್ಯಾಪ್ಟನ್ಸಿ ಕೊಡುವ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ಮೂರನೇದಾಗಿ ಶ್ಯೂರ್ ಆಗಿ ಕೊಡುವಂಥ ಪ್ಲೇಯರ್ ವೆಂಕಟೇಶ್ ಅಯ್ಯರ್ ಅವರು. ಎಸ್, ಈ ಬಾರಿಯ ಮೆಗಾ ಆಕ್ಷನ್ನಲ್ಲಿ K K R team highest bid ಮಾಡಿರುವಂಥ ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ತ್ಮೂರು ಪ ಕೋಟಿಯನ್ನು ಸಮಥಿಂಗ್ ಇವ್ರ ಮೇಲೆ ಬಿಡ್ ಮಾಡಿ ಕೆ ಕೆ ಆರ್ ಟೀಮ್ ಮತ್ತೆ ರೀಬ್ಯಾಕ್ ಮಾಡಿಕೊಂಡು ನಮಗೆ ಆರ್ ಸಿ ಬಿಗೆ ಸಿಕ್ಕಾಪಟ್ಟೆ ತಾಗಿತ್ತು ಇವ್ರನ್ನ ನಡುವೆ ಯಾರು ಯಾವ ಟೀಮ್ಗೆ ಹೋಗ್ಬೋದು ಅಂತ. ಅದೇ ರೀತಿ ಫೈನಲ್ ಆಗಿ ಕೆ ಕೆ ಆರ್ ಅವರು ಇವ್ರನ್ನ ಬೈ ಮಾಡಿದರು ಇಪ್ಪತ್ತ್ಮೂರು ಸಮಥಿಂಗ್ ಕೋಟಿಗೇನೋ. ಅದೇ ರೀತಿಯಾಗಿ ಅದಕ್ಕಾಗಿ ಇವ್ರ ಮೇನ್ ಆಲ್ರೌಂಡರ್, ಅದೇ ರೀತಿ ಲೆಫ್ಟ್ ಹ್ಯಾಂಡರ್ ಬ್ಯಾಟರ್, ಅದೇ ರೀತಿ ಮತ್ತೆ ಯಾವ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಪ್ಲೇಯರ್ ನಮ್ಮ ಇಂಡಿಯಾ ಕಡೆಯಿಂದ ಯಾರು ಇಲ್ಲ ಅಂತ ಅನ್ನಿಸ್ತದೆ. ಅದಕ್ಕಾಗಿ ವೆಂಕಟೇಶ್ ಅಯ್ಯರ್ ಅವ್ರನ್ನ ನನ್ನ ಪ್ರಕಾರ ಕೆ ಕೆ ಆರ್ ಟೀಮ್ ಮಾಡುತ್ತೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿ ನೋಡೋಣ ನಮ್ಮ champion team K K R team ಯಾರನ್ನ ಮಾಡ್ಬೋದು ಕ್ಯಾಪ್ಟನ್ಶಿ. ಅದೇ ರೀತಿ ನನ್ನ ಪ್ರಕಾರ ಮಾಡ್ತಾ ಇದ್ದರೆ ವೆಂಕಟೇಶ್ ಅಯ್ಯರ್ ಅವ್ರನ್ನ ಶೂರ್ ಆಗಿ ಮಾಡುತ್ತೆ K K R team, declare ಮಾಡುತ್ತೆ ಇನ್ನೇನು ಸದ್ಯದಲ್ಲೇ. ಅದೇ ರೀತಿಯಾಗಿ ಒಂದು ಎರಡು ಮೂರು ತಿಂಗಳಲ್ಲೇ, ಒಂದು ಎರಡು ತಿಂಗಳಲ್ಲೇ ಬರ್ತಾ ಇದೆ I P L. ಅದೇ ಅದೇ ರೀತಿಯಾಗಿ K K R team quality team ಅಂತಲೇ ಹೇಳ್ಬೋದಾಗಿದೆ. ಸ್ಕ್ವಾಡ್ ಎಲ್ಲ ನಾನು ಮೊದಲಿಗೆ ಹೇಳಿದ್ದೇನೆ. ಅದಕ್ಕಾಗಿ ವೆಂಕಟೇಶ್ ಅಯ್ಯರ್ ಅವರು ಒಂದು ಓಪನಿಂಗಲ್ಲಿ ಲೆಫ್ಟ್ ಹ್ಯಾಂಡರ್ ಆಗಿರ್ತಾರೆ, ಅದೇ ರೀತಿಯಾಗಿ ಬೌಲಿಂಗಲ್ಲಿ ಅದೇ ರೀತಿಯಾಗಿ ಕ್ಯಾಪ್ಟನ್ಸಿ ಮಾಡುವ ತಾಕತ್ತು ಅವ್ರ ಹತ್ರ ಇದೆ ಅಂತ ಅನ್ನಿಸ್ತಾ ಇದೆ. ಎಲ್ಲ ಇರೋದ್ರಿಂದ ಅದೇ ರೀತಿಯಾಗಿ ಹೈಯೆಸ್ಟ್ ಬಿಡ್ ಆಗಿರುವಂಥ ಪ್ಲೇಯರ್ ಆಗಿರೋದು ನಮ್ಮ ಇಂಡಿಯಾ ಪರವಾಗಿ. ಅದೇ ರೀತಿಯಾಗಿ ಎಲ್ಲ I P L ಅಂತ ಬಂದರೆ ನಮ್ಮ ಇಂಡಿಯಾದ ಕ್ಯಾಪ್ಟನ್ಸ್ಗಳನ್ನೇ ಹುಡ್ಕೋದು ಹೆಚ್ಚು ಎಲ್ಲ ಫ್ರ್ಯಾಂಚೈಸಿಗಳು ಕೂಡ. ಅದಕ್ಕಾಗಿ ವೆಂಕಟೇಶ್ ಅಯ್ಯರ್ ಅವರು ಆ ಕೆ ಕೆ ಆರ್ ಟೀಮಲ್ಲಿ ಸ್ವಲ್ಪ ಶ್ಯೂರ್ ಆಗಿರುವಂಥ ಪ್ಲೇಯರ್ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ನಿಮ್ಗೆ ಏನು ಅನ್ಸುತ್ತೆ, ಕೆ ಕೆ ಆರ್ ಟೀಮಲ್ಲಿ ಯಾರು ಕ್ಯಾಪ್ಟನ್ ಅದು ಉತ್ತಮ? ನನ್ನ ಪ್ರಕಾರ ವೆಂಕಟೇಶ್ ಅಯ್ಯರ್ ಅವರು ಅದು ಉತ್ತಮ ಅಂತ ಅನ್ನಿಸ್ತಾ ಇದೆ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರಿಕೆಟ್ I P L ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.